ಹಾಯ್ ಗಾಯ್ಸ್, ನಾವೀಗ ವಿಡಿಯೋ ಮಾಡ್ತಿದ್ವಿ. Come on make.
ಸರಿ, ಒಂದ್ ಹೆಜ್ಜೆ ಮುಂದಕ್ಕೆ. ಹಾ ಹಾ, ಏದ?
ಡ್ಯಾನ್ಸ್ ಮಾಡು. ನಿಂದ್ರೆ ಚುಕ್ಕಾಳೆ ಅವ್ನು ನೋಡು, ಹಂಗೆ ಬರಕತ್ತ. ಮೂರ್ ಸತಿ ಅಂದಾತ.
ಇಲ್ಲಿ ನೋಡ್ರಿ, ನಾ ಏನು ತೊಂದಿ ಅಂತ. ಮಾಲಕ್ ಬಲ್ಲಿ 200 ರೂಪಾಯಿ ಸಿಗಂದಿ ನೋಡ್ರಿ. ಇನ್ನೊಂದು ಸಾಮಾನು ತೊಂದಿನಿ, ಮನೆಗೆ ಇಟ್ಟು ತೋರಿಸ್ತೀನಿ ನೋಡ್ರಿ. ಈಗ ನಾಳೆಗೆ ವಿಡಿಯೋ ಮಾಡಕ್ಕೆ ಬೇಕು ನೋಡ್ರಿ. ಇದು ನನಗೆ ಸರ ಬೇಕು, ಮತ್ತು ಇದು ಪವಿಗೆ ಬೇಕು ನೋಡ್ರಿ. ಈಗ ಮಾಟಿಲ್ ನಾ ಸಿಗಲ್ಲ ಅಂತ ಮಾಡಿದೆ, ಆದ್ರೆ ಸಿಕ್ಕು ದುಕಾನ್ದಾಗ. ಈಗ ಸೋಮವಾರ, ಇವತ್ತು ಶನಿವಾರ, ನಾಳೆಗೆ ಈ ಥರ ಅದು ಅದ್ರ ಸಲ ಬೇಕು ನೋಡ್ರಿ. ಇವು ಜಿಮ್ಕಿ 80 ರೂಪಾಯಿ ನೋಡ್ರಿ. ಇವಾಗ 80 ರೂಪಾಯಿ. ಮತ್ತು ಇವಾಗ ಮೂಗಿನೇನು ಈಗ ಇದ್ರಾಗ ಮೂಗಿನೇನು ಮುತ್ತಾವ ಚಿಟ್ಟ್ಯಾಗ. ಇಂದ ನಾಳೆಗೆ ವಿಡಿಯೋ ಮಾಡೋದು ಮುಂದಾಗ ತೋರಿಸ್ತೀನಿ ಹೆಂಗ ಅಂತ. ಇಷ್ಟಕ್ಕೆ ಎಷ್ಟೈತೆ ಅಂದ್ರೆ 250 ರೂಪಾಯಿ ಐತೆ ನೋಡ್ರಿ. ಈಗ ಇವು ಸಾಮಾನ್ಗೆ 250. ತಡಿ, ಇಲ್ಲೇ ನೋಡ್ರಿ. ಈಗ ಇಷ್ಟು ಸಾಮಾನು ತೊಂದಿ ನೋಡ್ರಿ. ಈಗ ಮತ್ತು ಈಗ ಎರಡು ಜೋಡಿ ತಂದು ನೋಡ್ರಿ. ಈಗ ಈ ದಪ್ಪನೂ ಅವ, ಮತ್ತು ಇವು ದಪ್ಪನೂ, ಇವೆರಡು ಸಣ್ಣ ಸಣ್ಣನು. ಒಂದು ಜೋಡಿ ದಪ್ಪನು, ಒಂದು ಜೋಡಿ ಸಣ್ಣ, ನಾಲ್ಕು ತೊಂದು. ಯಾಕಂದ್ರೆ ಯಾವನ್ ಸೆಟ್ ಆಗಲಿ ಅಂತ ಇವ್ಸ್ಗಳನ್ನ ತೊಂದಿ ನೋಡ್ರಿ. ನೋಡ್ರಿ, ಈಗ ಇಷ್ಟು 450 ರೂಪಾಯಿ ಐತೆ ನೋಡ್ರಿ ಇಷ್ಟು ಸಾಮಾನಿಗೆ. ಇವು ಇನ್ನೂ ಜಾಸ್ತಿ ರೇಟು ಅವ. 150 150 ರೂಪಾಯಿ ಅವ. 100 ರೂಪಾಯಿ 100 ರೂಪಾಯಿಗೆ ಒಂದು ಕೊಟ್ಟ. ಜಿಮ್ಕಿ ಸೇಮ್ ಟು ಸೇಮ್ ಹಂಗೆ ಅವ ಇಲ್ಲ ಉವ್ವ. ಇಲ್ಲ ನೋಡಿ, ಮುತ್ತು ನಾಡಿದೆ ಅಂದ್ರೆ ಏನಂತೀನಿ ನೀನು?
ನೋಡ ನೋಡ್ರಿ, ಇಲ್ಲ ನೋಡ್ರಿ, ನಮ್ ಕಾಕ ಇವೆಲ್ಲ ತಂದ ನೋಡ್ರಿ. ಕಷ್ಟಪಟ್ಟು ವಿಡಿಯೋಕ್ಕ ರೊಕ್ಕ ಕಲ್ಸೋದು ಅಂದ್ರೆ ಏನ್ ಮಾಡ್ತಾನೆ ನೋಡ್ರಿ.
ಅಷ್ಟು ನಕ್ಲೆಸ್ ಇಲ್ಲ ಹುಡುಗ. ಇವು ಚಿನ್ನಿವು ಬುಡ್ಡಿವು.
ಏಯ್.
ಇವು ನಾನು ಸಾಮಾನು ಅವ ನೋಡ್ರಿ. ನಾನು ಹಾಕ್ಯವು ಡಬಲ್ ಪಾಟು. ಇವೆಲ್ಲ ಸ್ಪವಿನವು ಅವ ಇವು. ಮತ್ತು ಇವು ಚಿನ್ನಿವು ಬುಡ್ಡಿವು ಅವ.
ನೋಡ್ರಿ ಈಗ.
ಮಾಟಿಲ್ಲ.
ಸೇಮ.
ಈ ಕಿವಿನಾಗ.
ಅಯ್ಯ ಕಾಕ, ಕಿದುಗ ಕಿವು.
ಇಲ್ಲಿ ಅದಲ್ಲ ಮತ್ತೆ ಅದೇ ಅದು.
ಈ ಎಷ್ಟು ದೊಡ್ಡದ?
ಹಾಯ್, ಹಲೋ, ನಮಸ್ಕಾರ, welcome to my YouTube
hi, ಎಲ್ಲರಿಗೂ ನಮಸ್ಕಾರ. ನಾನು
ನಾವು ನೋಡ್ರಿ ಎಷ್ಟು ಮಂದಿ ಈಗ ರೆಡಿ ಆಗಿ.
ನೋಡ್ರಿ.
ನೋಡ್ರಿ, ಇವ್ರು ಬೇರೆ ನೋಡ್ರಿ ವಿಡಿಯೋದಾಗ. ಇಲ್ಲಿ ನೋಡ್ರಿ ಒಳಗ ಈಕಿ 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 ಐ ಇಲ್ಲಿಗ ಇವೇನು? ಅಯ್ಯ, ನಿನಗೇನಾಯ್ತ? ಇಲ್ಲ ಅಂತೀರ. ಆ ಕಣ್ಣ ನೀರು ಬರ್ತದೆ, ಕೈ ಹಿಡ್ಕೊಂಡು ನೀರ್ನಾಗ ಈಗಿಲ್ಲ ಇಂಥ ಕಡೆ ಅಲ್ಲಿ ಯಾವ್ದಲ್ಲ ಜಗ್ಗಿ ಬಿದ್ದು ನೋಡಿ.
ಕಾಕಿ ಇಲ್ಲ ನೋಡ್ಬೇವ, ಫೋನ್ ಅಲ್ಲಿ ಇಡೋಣ. ರಾಜ.
ಬುಳ ಕುಂತದ ಇಲ್ಲಿ.
ಟೋಪಿ ವಾಲ ಡ್ಯಾನ್ಸ್ ಮಾಡು.
ನಿನಗೆ ನೋಡ್ರಿ, ಈಕಿ ರಾಣಿ ಅಲ್ ನೋಡ್ರಿ. ಈಕಿ ಚಿಕ್ಕಮ್ಮ, ಈಕೆ ದೊಡ್ಡಪ್ಪ ಐತ ಚಿಕ್ಕಮ್ಮಳು, ಈಕಿ ದೊಡ್ಡಪ್ಪ, ಈಕೆ ಈತ ರಾಜ, ಈಕೆ ರಾಣಿ, ಈಕಿ ಮಾಯಕ್ಕ ದೊಡ್ಡ ರಾಣಿ, ಈತ ಚಿಕ್ಕಪ್ಪ ಗಟ್ಟಪ್ಪ, ಈತ ಗಟ್ಟಪ್ಪ ನೋಡ್ರಿ. ಇವ್ರು ದೋಸ್ತರು ಯಾರು ನೋಡ್ರಿ, ನಮ್ಮ ದೋಸ್ತರು ನೋಡ್ರಿ. ಯೂಸ್ ಜನ ಯಾರು ನೋಡ್ರಿ. ನಾನು ಒಬ್ಬತ್ತಿದ್ದೀನಿ ನೋಡ್ರಿ. ಇವ್ರಿಬ್ರು ಏ ಸರ್ಲೆ ಏ ಎಣ್ಸಕತ್ತೀನಿ ಸ್ವಲ್ಪ ನಿಂದ್ರ. ಒಂದು, ಎರಡು, ಮೂರು ಕೇವ ನೋಡ್ರಿ. ಫೋನ್.
ಹಾಯ್ ಗಾಯ್ಸ್, ನಾವೀಗ ವಿಡಿಯೋ ಮಾಡ್ತಿದ್ವಿ. ಕಮ್ ಆನ್ ಮೇಕಿಂಗ್.
ಟ್ರೈ ಮಾಡಿದೆ.
ಯಾರ ಸಲಿ ಹೋಗ್ತೀನಿ? ಆ ಕಡೆ ಮುಂದೆ.
ಯಪ್ಪ ಮಾತಿನಲ್ಲ.
ಹಾಂ, ಓಯ್ ನಿಂದ್ರ, ನನ್ನ ಕಡೆಗೆ ಹೂ ಅಂದ ನಾನು. ಬರ್ರಿ ಬರ್ರಿ ಬರ್ರಿ. ಹಿಂಗ್ ಹೊಂಟಿವಿ.
ಬಾರೇ.
ಹಿಂಗ ಇಲ್ಲಿ ನೋಡಿ, ಇದ್ರಾಗ ನೋಡಿ. ಹಿಂಗ್ ಹೊಂಟಿಲ್ಲ. ಹಂಗೆ ಹೋಗ್ಬಿಡ್ರಿ ನೀವು. ಚಿನ್ನಿ.
ನಿಂದ್ರೆ ಚುಕ್ಕಾಳೆ ಅವ್ನು ನೋಡು, ಹಂಗೆ ಬರಕತ್ತ. ಮೂರ್ ಸತಿ ಅಂದಾತ.
<laughs>
ನಡೆ ಬಾನ ಹಂಗ ಹಂಗ ಆಕತ್ತದ. ಬರೇ ಆಯ್ತು, ಮಾಡಬೇಡ ನೀ.
ನೀವು ಮೂವರು ಅಡ್ಡಾಡಿ ಅಡ್ಡಾಡಿ ಮಾಡಿ.
ಹಾಂ, ಸ್ವಲ್ಪ 1 3, ಒಂದ್ ಹೆಜ್ಜೆ ಮುಂದಕ್ಕೆ. ಹಾಂ ಹಾಂ, ಏದ ನಕ್ಕ.
ಕೈ ಹಾಕಿನ ಕೈ ನೋಡ್ಬೇಕು. ಬರ್ರಿ.
ಕೈ ಇಟ್ಟಿಲ್ಲ ನಾ?
ಕೈ.
ಹಾಂ, ಮಾಡು ಬೈ. ಹಾಂ, ಓರ್.
ನೋಡ್ರಿ ವಿಡಿಯೋ, ನೋಡ್ರಿ, ವಿಡಿಯೋ ಸ್ಟಾರ್ಟ್ ಮಾಡಿದೀವಿ.
ನೀವೀಗ ಹಾಕಿದಂತ.
ಇಷ್ಟು ದಿನ ನಾನು ಯಾಕೆ ಬಂದಿಲ್ಲ ಅಂದ್ರೆ ಸವಿತಾ, ನೀನು ಚಿಕ್ಕಳಿ ತೊಂದಿದ್ದಲ್ಲ ಅವಾಗ ಎಲ್ಲ.
ತಮ್ಮನ್ ಕಟ್ಟ.
ಹೆಂಗ ಹೇಳ್ಬೇಕ?
ಇವ್ರ ನಾಯಕ ಇವ್ರು ಇಲ್ಲ ಇಬ್ರು.
ಒಲೆ.
ಆದ್ರೆ ತಾಳ್ ನೋಡಿ, ನೀ ಆಕಿ ನೋಡ್ಲಿಕ್ಕೆ. ಹೋಯ್, ಫಸ್ಟ್ ಮುಂದೆ ನೋಡಿ.
ನಾಕೆ ನೋಡ್ಬೇಕ.
ತಾಳ್ ನೋಡಿ. ಹಾಂ, ಈ ಕಡೆ ನೋಡಿ.
ಬರ್ರಿ ವಿಡಿಯೋ. ಹಾಯ್, ಹಲೋ, ನನ್ನ ಹೆಸರು ಭವಾನಿ. ಬರ್ರಿ ವಿಡಿಯೋ.
ಅಯ್ಯೋ, ಕ್ಯಾರ ನಗ್ಲತ್ತಾವಲ್ಲ.
ಯಾರೋ.
ನೋಡಿ ಇಲ್ಲಿ ಫಸ್ಟ್.
ದರುವ.
ಏ ಗಾಡಿ ರೆಡಿ ಮಾಡ್ಕೆ, ಎತ್ತಿನ ಗಾಡಿ ಇಲ್ಲ ಇದು, ಎತ್ತಿನ ಗಾಡಿ.
ಏನ್ ಕಾಣವಲ್ ನಾನು ಇದ್ರ.
ಹೊಡೆದು ಬಿಡು.
ನೀ ದೂರ ಹೋಗು.
ಕೊಡ.
ಹಸಿರು ಕುಬ್ಸನಾಕಿ ಹತ್ತಿ, ಈಕೆ ಅರಿಶಿನ ಕುಬ್ಸನಾಕಿ.
ಬರ್ತಾ. ಆಯ್ತು ನೋಡ್ರಿ, ಈಗ ಆಯ್ತು ನೋಡ್ರಿ ಎಲ್ಲಾ ಕೆಲಸ.
ಈಗ ನೋಡ್ರಿ, ಬ್ಲಾಗ್ ಇವತ್ತು ಮಾಡಿ ಎಷ್ಟು ಮಾಡಿ ಗೊತ್ತಿಲ್ಲ, ಆದ್ರೆ ಅರ್ಧ ಇನ್ನು ಅರ್ಧ ಉಳ್ದದ. ನಾಳೆಗೆ ಮಾಡ್ತೀವಿ ನೋಡ್ರಿ. ನಾಳೆ ಸಂಡೇ, ಸಂಡೇ, ಸಂಡೇ ಮಾಡ್ತೀವಿ, ಮುಂದಿನ ಸಂಡೇ. ಅದ್ರ ಸಲುವಾಗಿ, ಯಾಕಂದ್ರೆ ಟೈಮ್ ಐತಿ, ಯಾರು ಹುಡುಗರು ಬರಲಿಲ್ಲ. ಅದ್ರ ಸಲುವಾಗಿ ಎಂಡ್ಲಾಗ ಈಗ ಬಿಚ್ಚಿದ್ರು ನೋಡ್ರಿ, ಎಲ್ಲ ಎಂಡ್ ಮಾಡಿದೀವಿ. ಬೋವಿ ಬಿಚ್ಚಿದ್ರು, ಪವಿ ಬಿಚ್ಚಿದ್ರು.
ನೋಡ್ರಿ ಈಗ. ಇಲ್ಲ, ನಾನ್ ಬಿ ಬಿಚ್ಚಿನ್ರಿ.
ಟಾಟಾ ಎಲ್ರಿಗೂ.
ಎಲ್ಲರಿಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ.
ಆದ್ಮೇಲೆ ಚಾದು ಬರ್ತದ ಅಂತ ಮಾಡ್ರಿ.
ಶುಭರಾತ್ರಿ, ಶುಭ ಸಂಜೆ. ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಟೇಕ್ ಕೇರ್. ಸಬ್ಸ್ಕ್ರೈಬ್ ಮಾಡೋಸ್ತಾ ಸಪೋರ್ಟ್ ಮಾಡಿ. ಬಾಯ್.
ಟಾಟಾ ಎಲ್ಲ.